ಮಾಡಿ ರೈತರ ಜೊತೆಗೆ ಮಾತುಕತೆಯನ್ನು ಮಾಡಿ ಸೂಕ್ತ ಸಂಧಾನವನ್ನು ಮಾಡಬೇಕು ಹೊರತಾಗಿ ಸುಮ್ಮ ಸುಮ್ಮನೆ ಸ್ಟೇಟ್ಮೆಂಟ್ ಕೊಟ್ಟು ಪರಿಸ್ಥಿತಿಯನ್ನು ಮತ್ತಷ್ಟು ಅವರು ಕೆಡಿಸುವಂಥ ಪ್ರಯತ್ನವನ್ನು ಮಾಡಬಾರದು. ರಾಜ್ಯ ಸರ್ಕಾರ ಜವಾಬ್ದಾರಿಯಿಂದ ವರ್ತಿಸಬೇಕು. ಇದರ ಜೊತೆಗೆ ಇನ್ನೊಂದು ಅವ್ರದ್ದು ಪ್ರಮುಖವಾದಂಥ ಬೇಡಿಕೆ ಶುಗರ್ ಮಿಲ್ದವ್ರದ್ದು ಇದ್ದದ್ದು ನಮ್ಮ ಎಕ್ಸ್ಪೋರ್ಟ್ಗೂ ನಮ್ಗೆ ಅಲೋ ಮಾಡ್ರಿ ಅಂತ. ನಾವು ಎಕ್ಸ್ಪೋರ್ಟ್ಗೆ ಅಲೋ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಇವತ್ತು ಅಂದರೆ ಈಗ ಒಂದು ಹದಿನೈದು ದಿವಸದ ಹಿಂದೆ ಅವರು ಕೊಟ್ಟಿದ್ದರು ರಿಕ್ವೆಸ್ಟನ್ನು. ಆ ರಿಕ್ವೆಸ್ಟದ ಆಧಾರದ ಮೇಲೆ ಕೇಂದ್ರ ಸರ್ಕಾರ ಪ್ರೈಸ್ ಸ್ಟೆಬಿಲಿಟಿ ಆಗಿ ಶುಗರ್ ಮಿಲ್ಗೂ ತೊಂದರೆ ಆಗಬಾರ್ದು ಅಂಥೇಳಿ ನಮ್ಮಲ್ಲಿರುವಂಥ ಸುಮಾರು ಹದಿನೈದು ಲಕ್ಷ ಟನ್ನು ಎಕ್ಸೆಸ್ ಇದೆ ಅಂತ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ, ಅದರಲ್ಲಿ ಹದಿನೈದು ಲಕ್ಷ ಟನ್ನು ಇಮಿಡಿಯೇಟಾಗಿ ಎಕ್ಸ್ಪೋರ್ಟ್ ಮಾಡಲಿಕ್ಕೆ ನಾವು ಅಲೋ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ನಾವು ಸಿ ಹೆವಿ ಮೊಲಾಸೆಸ್ಸು ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಪರ್ಮಿಷನ್ ಕೇಳಿದ್ರು, ಅದನ್ನು ಕೊಟ್ಟಿದ್ದೀವಿ, ಅದನ್ನು ಆಲ್ರೆಡಿ ಕೊಟ್ಟಿದ್ದೀವಿ. ಹೀಗಾಗಿ ಕೇಂದ್ರ ಸರ್ಕಾರ ಈ ಎಲ್ಲದರ ಪರಿಣಾಮವಾಗಿ ನಾವು ಇವತ್ತು ನಮ್ಮ ದೇಶದ ಯಾವುದೇ ರಾಜ್ಯದಲ್ಲಿ ಈಗ ರೈತರು ಕೇಳ್ತಾ ಇರೋದು ಮುನ್ನೂರ ಐವತ್ತು ರೂಪಾಯಿ, ಅಂದ್ರೆ ಮೂರು ಸಾವಿರದ ಐದುನೂರು ರೂಪಾಯಿ ಪರ್ ಟನ್ನು. ಕೇಂದ್ರ ಸರ್ಕಾರ ಮುನ್ನೂರ ಐವತ್ತು ಕೊಟ್ಟಿದೆ. ಅದರ ಜೊತೆಗೆ ಎಕ್ಸ್ಪೋರ್ಟ್ ಅಲೋ ಮಾಡಿದೆ ಪ್ರೈಸ್ ಸ್ಟೆಬಿಲಿಟಿಯ ಕಾರಣಕ್ಕಾಗಿ, ಮತ್ತು ಸಿ ಹೆವಿ ಮೊಲಾಸೆಸ್ ಅನ್ನು ಕೊಟ್ಟಿದೆ. ರಾಜ್ಯ ಸರ್ಕಾರ ಇವ್ರದ್ದು ಕೋ ಜನರೇಷನ್ದಲ್ಲಿ ಪರ್ ಯೂನಿಟ್ ಕಾಸ್ಟ್ ಕಮ್ಮಿ ಮಾಡಿದ್ದಾರೆ ಅಂತ ನನ್ನ ಹತ್ರನೂ ಡೆಲಿಗೇಷನ್ ಬಂದಿದ್ರು. ಅವನ್ನೆಲ್ಲ ಸೇರಿ ಚರ್ಚೆ ಮಾಡಿ ಸಮಸ್ಯೆಯನ್ನು ಬಗೆಹರಿಸ್ಬೇಕು. ಅವರಂಗೆ ನಾನು ಬೇಜವಾಬ್ದಾರಿಯಿಂದ ಮಾತಾಡಲಿಕ್ಕೆ ರಾಜ್ಯ ಸರ್ಕಾರ ಜವಾಬ್ದಾರಿ, ಇವ್ರ ಜವಾಬ್ದಾರಿ, ಮಾತುಕತೆ ಮಾಡಿ ಈ ಥರ ನ್ಯಾಯಯುತವಾದಂತಹ ಒಂದು ಏನು ಬೇಡಿಕೆ ಅದ, ಆ ಬೇಡಿಕೆ ಪರಿಹರಿಸಲಿಕ್ಕೆ ಮುಖ್ಯಮಂತ್ರಿಗಳು ಮತ್ತು ಸಂಬಂಧಿಸಿದ ಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ವಿನಾಕಾರಣ ಸ್ಟೇಟ್ಮೆಂಟ್ ಕೊಡೋದು, ಕಾಲಹರಣ ಮಾಡೋದು ಮತ್ತು ಇದ್ರೊಳಗ ರಾಜಕೀಯ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಪಾರಾಗಲಿಕ್ಕೆ ಪ್ರಯತ್ನವನ್ನು ಮಾಡೋದು ಒಂದು ರಾಜ್ಯ ಸರ್ಕಾರಕ್ಕೆ ಶೋಭಿಸೋದಿಲ್ಲ. ಅವ್ರು ಕರೆದು ಮಾತುಕತೆ ಮಾಡಿ, ಇದು ಯಾಕಂದ್ರೆ it is in the domain of the state government. ನಾವು ಪಾಲಿಸಿ ವೈಸ್ ಏನು ಕೇಂದ್ರ ಸರ್ಕಾರದ ಎಫ್ ಆರ್ ಪಿ ನಿಗದಿ ಮಾಡೋದಿರ್ಬೋದು ಮತ್ತು ಎಕ್ಸ್ಪೋರ್ಟ್ ಇರ್ಬೋದು, ಎಥೆನಾಲ್ ಬ್ಲೆಂಡಿಂಗ್ ಇರ್ಬೋದು. ಈ ಕಳೆದ ಬಾರಿ ನಮ್ದು ಎಥೆನಾಲ್ ಬ್ಲೆಂಡಿಂಗು ಮೂವತ್ತೈದು ಲಕ್ಷ ಮೆಟ್ರಿಕ್ ಟನ್ ಆಗಿದೆ, ಇಪ್ಪತ್ತು ಪರ್ಸೆಂಟು ಆಗಿದೆ. ಸೊ ಆ ಕಾರಣದಿಂದಾಗಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸಕ್ಕರೆ ಮಿಲ್ಗಳು ವಯಬಲ್ ಆಗಿ ಅವರು ಪೇಮೆಂಟನ್ನು ಅದ್ರ ಹಿಂದಿನ ವರ್ಷ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಪೇಮೆಂಟ್ ಆಗಿದೆ ಲಾಸ್ಟ್ ನಾನು ಈಗೇನು ಹಿಂದಿನ ಅದ್ರ ಹಿಂದಿನ ವರ್ಷದ್ದು. ಸೊ ಇದು ಮೊದಲು ನಿಮಗೆಲ್ಲ ಗೊತ್ತಿದೆ, ವರ್ಷಗಟ್ಟಲೆ ಮುಂದಕ್ಕೆ ಹೋಗ್ತಾ ಇತ್ತು. ಹಾಗಾಗಿ ರಾಜ್ಯ ಸರ್ಕಾರ ಜವಾಬ್ದಾರಿಯಿಂದ ಅವ್ರನ್ನ ಕರೆದು ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ನೆಗೋಷಿಯೇಷನ್ ಮಾಡಿ ಇದನ್ನ ಸಮಸ್ಯೆಯನ್ನು ಸೌಹಾರ್ದವಾಗಿ ಮುಗಿಸ್ಬೇಕು. ರೈತರನ್ನ ರಸ್ತೆ ಮೇಲೆ ಕೂಡ್ಲಿಕ್ಕೆ ಬಿಡೋದು ಯಾವ ಕಾರಣಕ್ಕೂ ಅಪೇಕ್ಷಣೀಯವಲ್ಲ. ಇದು ನೀವು ಕಾಲಹರಣವನ್ನ ಮಾಡ್ತಾ ಇದ್ದೀರಿ. ಮತ್ತು ಸುಮ್ ಸುಮ್ಮನೆ ಎಲ್ಲದಕ್ಕೂ ಇವ್ರು ಮಾತಾಡಿದರೆ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಯಾವುದಾದ್ರೂ ವಿಷಯ ಇದ್ದರೆ ಕೇಂದ್ರ ಸರ್ಕಾರಕ್ಕೆ ಇಲ್ಲಿ ಬಂದಿರುವಂಥ ಯಾವುದೇ ಮಂತ್ರಿಗಳನ್ನ ನೀವು ಕೇಳಿದರೆ ನಾವು ಬಂದಾಗ ಅವ್ರಿಗೆ ಸಂಬಂಧಿಸಿದಂತೆ ಮಾತುಕತೆ ಮಾಡಿ, ಸ್ಪೆಷಲಿ ಕರ್ನಾಟಕದ ಯಾರೇ ಮಂತ್ರಿಗಳು ಯಾವುದೇ ಜನರ ಕರ್ನಾಟಕದ ವಿಷಯದ ಬಗ್ಗೆ ಸಮಸ್ಯೆ ತೆಗೆದುಕೊಂಡು ಬಂದಾಗ ನಾವು ಸಾಲ್ವ್ ಮಾಡಿದ್ದೀವಿ. ಇದರಲ್ಲಿಯೂ ಸಹಿತ ಕರ್ನಾಟಕದ್ದು ಇತ್ತು, ಮಹಾರಾಷ್ಟ್ರದ್ದು ಇತ್ತು, ಎಕ್ಸ್ಪೋರ್ಟ್ ಕೊಡಬೇಕು, ಸಿ ಹೆವಿ ಮೊಲಾಸಸ್ಗೆ ಅಲೋ ಮಾಡಬೇಕು ಮತ್ತು ethanol blending as it is continue ಮಾಡಬೇಕು, ಎಲ್ಲವೂ ನಾವು ಮಾಡಿದ್ವಿ. ಪ್ಲಸ್ ಎಫ್ ಆರ್ ಪಿ ಮುನ್ನೂರ ನಲವತ್ತಿದ್ದದ್ದು ಮುನ್ನೂರ ಐವತ್ತೈದು ಮಾಡಿದ್ವಿ, ತ್ರೀ ಹಂಡ್ರೆಡ್ ಫಿಫ್ಟಿ ಫೈವ್ ಅಂದರೆ ಮೂರು ಸಾವಿರದ ಐದುನೂರ ಐದು ಮೂರು ಸಾವಿರದ ಐದುನೂರು ಇದನ್ನು ನಾವು ಮಾಡಿದ್ವಿ, ತ್ರೀ ಹಂಡ್ರೆಡ್ ಫಿಫ್ಟಿ ಮಾಡಿದ್ವಿ. ಸೊ ಹಾಗಾಗಿ ರಾಜ್ಯ ಸರ್ಕಾರ ಅವ್ರ ಜೊತೆಗೆ ತಕ್ಷಣ ಮಾತುಕತೆ ಮಾಡಬೇಕು ಮತ್ತು ನೆಗೋಸಿಯೇಷನ್ ಮಾಡಿ ಮಿಲ್ಲರ್ಸು ಅವ್ರನ್ನ ಕೂಡಿಸಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಮತ್ತು ಏನು ಅವ್ರ ಮಿಲ್ಲರ್ಸ್ದು ಆರೋಪ ಇದೆ, ನಮ್ಮ ಮೊಲಾಸಿಸ್ಸು ಲೆವಿ ಮೇಲೆ ನಮ್ಮ ಮೊಲಾಸಿಸ್ ತಗೋತಾರೆ, ಅದನ್ನು ಕಮ್ಮಿ ಮಾಡಿದ್ದಾರೆ ಎಕ್ಸೈಸ್ ಸಂಬಂಧ, ಕಂಟ್ರಿ ಎಕ್ಸೈಸ್ ಸಂಬಂಧ. ಮತ್ತು ಅದರ ಜೊತೆಗೆ price of the per unit cost co ಜನ್ರೇಷನ್ದಲ್ಲಿ ಕಮ್ಮಿ ಮಾಡಿದ್ದಾರೆ ಅಂತ ಅದನ್ನೆಲ್ಲ ಸರಿ ಮಾಡಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಯಾವುದೇ ಕಾರಣಕ್ಕೂ ರೈತರನ್ನ ರಸ್ತೆ ಮೇಲೆ ಕೂಡಲಿಕ್ಕೆ ಒಂದು ಇನ್ನು ಮುಂದೆ ಒಂದು ಕ್ಷಣನೂ ಬಿಡಬಾರದು ಅನ್ನುವಂಥ ಆಗ್ರಹವನ್ನು ನಾನು ರಾಜ್ಯ ಸರ್ಕಾರಕ್ಕೆ ಮಾಡ್ತೇನೆ. ಕರೆದಿದ್ರೆ ಬಹಳ ಸಂತೋಷ. ಅವ್ರು ಕರೆದು ಕಾರ್ಖಾನೆಗಳ ಮಾಲೀಕರು ಇವ್ರು ಕರೆದು ಸಿ ಎಂ ಸಮಸ್ಯೆ ಬಗೆಹರಿಸಬೇಕು. ಎರಡನೇದಾಗಿ ರಾಜ್ಯ ಸರ್ಕಾರ ತುಪ್ಪ ಮತ್ತು ಬೆಣ್ಣೆಯ ಬೆಲೆ ಜಾಸ್ತಿ ಮಾಡಿದೆ. ಜಿ ಎಸ್ ಟಿ ಕಮ್ಮಿ ಮಾಡಿದ ನಂತರ ನಮ್ಮ ಬಗ್ಗೆ ಟೀಕೆ ಮಾಡಿದ್ರಿ ಅವರು, ನಿಮ್ಗೆ ನೆನಪಿರ್ಬೇಕು.
ರಾಹುಲ್ ಗಾಂಧಿ ಸಹವಾಸ ತೆಗೆದಿದ್ದರಿಂದ ಇವರು ರಾಹುಲ್ ಗಾಂಧಿ ಗತೆ ಮಾತಾಡ್ತಿರ್ತಾರೆ ಬಹಳ ಸರ್ತಿ. ಸಹವಾಸ ದೋಷ ಅಂತ ಹೇಳ್ತಾರಲ್ಲ, ಆ ಸಹವಾಸ ದೋಷದ ಕಾರಣ ಇದು. ಯಾಕಂದ್ರ ಅವ್ರ ಆವಾಗಿನ ಟೀಕೆ ಏನಿತ್ತು, ಇವರ ಜಾಸ್ತಿ ಮಾಡಿದ್ರೆ ಇವರ ಕಮ್ಮಿ ಮಾಡಿದ್ರ ಅಂತ. ಈ ಕೆಲವು ಸರ್ತೆ ಈ ನಾವೆಲ್ಲ ಸ್ಕೂಲಲ್ಲಿದ್ದಾಗ ಒಂದು ಕತೆ ಹೇಳ್ತಾ ಇದ್ರು. ಒಂದು ಹುಲಿ ಮರಿ ಕಳ್ಕೊಂಡೋಗಿ ಕುರಿ ಜೊತೆ ಕೂಡ್ಬಿಡ್ತು. ಆ ಕುರಿ ಕಾಯವನು ಅದನ್ನು ಕುರಿಗತ್ತನೆ ಬೆಳೆಸಿದ, ಅದು ಬ್ಯಾ ಬ್ಯಾನ ಅಂತಿತ್ತು. ಕಡಿಕ್ ಒಂದ್ ದಿವಸ ಒಂದು ಹುಲಿ ಭೇಟಿ ಆಡ್ಲಿಕ್ಕೆ ಬಂದಾಗ ಆ ಹುಲಿ ಮ ಹುಲಿ ದೊಡ್ಡದಾಗಿತ್ತು. ಅವಾಗ ಅದನ್ನ ಹಿಡ್ಕೊಂಡೋಗಿ ನೀರಾಗ ಅದ್ರ ಮುಖ ತೋರಿಸಿ, ನೀನು ಕುರಿ ಅಲ್ಲ ಹುಲಿ ನೀನು ಅಂತ ಹೇಳ್ತೇವಂತ. ಹಂಗ ಸವಾಸ ದೋಷದಿಂದ ಅದು ಹುಲಿ ಮರಿ ಕುರಿ ಮರಿ ಆಗಿತ್ತು. ಹಂಗ ಕಾಂಗ್ರೆಸ್ಸಿನ ಬಹಳಷ್ಟು ಮುಖಂಡರು ರಾಹುಲ್ ಗಾಂಧಿ ಸಹವಾಸದಿಂದ ಏನೇನೋ ಮಾತಾಡ್ತಿರ್ತಾರೆ ಒಟ್ಟ ಅಸಂಬದ್ಧವಾಗಿ. ಏ ಇವ್ರ ಜಾಸ್ತಿ ಮಾಡಿದ್ರೆ ಜಿ ಎಸ್ ಟಿ, ಇವರ ಕಮ್ಮಿ ಮಾಡಿ ಈಗ ಉತ್ಸವ ಮಾಡ್ತಾ ಇದ್ದಾರೆ ಏನೇನೋ ಹೇಳಿದ್ರು. First of all G S T ಬರೋಕ್ಕಿಂತ ಮೊದಲು ಏನಿತ್ತು ಯಾರು.